ಶಿಡ್ಲಘಟ್ಟದಲ್ಲಿ ಹುಟ್ಟಿದ ಅನೇಕರು ಚಿತ್ರರಂಗದಲ್ಲಿ ರಾಷ್ಟ್ರಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ: ಸೀಕಲ್ ರಾಮಚಂದ್ರಗೌಡ. ಈ ಶಿಡ್ಲಘಟ್ಟದ ಮಣ್ಣಿಗೂ ಸಿನಿಮಾಗೂ ಬಿಡಿಸಲಾರದ ನಂಟು ಇದೆ. ಇಲ್ಲಿ ಹುಟ್ಟಿ ಬೆಳೆದ ಅನೇಕರು ಸಿನಿಮಾ ಕ್ಷೇತ್ರದ ನಾನಾ ವಿಭಾಗಗಳಲ್ಲಿ ರಾಷ್ಟ್ರಮಟ್ಟದಲ್ಲಿ ಸಾಧನೆ ಮಾಡಿದ್ದಾರೆ ಎಂದು ಬಿಜೆಪಿ ಮುಖಂಡ ಸೀಕಲ್ ರಾಮಚಂದ್ರಗೌಡ ತಿಳಿಸಿದರು. ಶಿಡ್ಲಘಟ್ಟ ನಗರದ ದಿಬ್ಬೂರಹಳ್ಳಿ ಬೈಪಾಸ್ ಪೂಜಮ್ಮ ದೇವಾಲಯದಲ್ಲಿ ಸೋಹನ್ ಅಭಿರಾಮ್ ನಟನೆಯ ದಶರಥಿ ಚಲನಚಿತ್ರಕ್ಕೆ ಪೂಜೆ ಸಲ್ಲಿಸಿ ಕ್ಲಾಪ್ ನೆರವೇರಿಸಿ ಮಾತನಾಡಿದರು. ಸೋಹನ್ ಅಭಿರಾಮ್ ಒಂದು ಸಣ್ಣ ಹಳ್ಳಿಯಲ್ಲಿ ಹುಟ್ಟಿ ನಟನೆಯ ತರಬೇತಿ ಪಡೆದು ಇಂದು ಚಿತ್ರದ ನಾಯಕನಾಗಿ ನಟಿಸುತ್ತಿರುವುದು ಹೆಮ್ಮೆಯ ವಿಷಯ. ದಶರಥಿ ಚಿತ್ರವು ಸಮಾಜಕ್ಕೆ ಒಂದೊಳ್ಳೆ ಸಂದೇಶ ನೀಡುವಂತಾಗಲಿ ಎಂದು ಆಶಿಸಿದರು. ಇನ್ನು ಪೂಜಮ್ಮ ದೇವಿಗೆ ಪೂಜೆ ಸಲ್ಲಿಸಿ ಮಹಾಮಂಗಳಾರತಿ ಮಾಡಿ ತೀರ್ಥ ಪ್ರಸಾದವನ್ನು ವಿನಿಯೋಗಿಸಲಾಯಿತು. ಚಿತ್ರದ ಚಿತ್ರೀಕರಣ ಸುಗಮವಾಗಿ ನಡೆಯಲಿ, ಚಿತ್ರ ಯಶಸ್ಸು ಕಾಣಲಿ, ನಿನ್ನ ಆಶೀರ್ವಾದ ಇರಲೆಂದು ನಾಯಕ ನಟ ಸೋಹನ್ ಅಭಿರಾಮ್ ಪೂಜಮ್ಮ ದೇವಿಗೆ ಕೈಮುಗಿದು ಪ್ರಾರ್ಥಿಸುವ ದೃಶ್ಯವನ್ನು ಚಿತ್ರೀಕರಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ನಾಯಕ ನಟ ಅಭಿರಾಮ್, ನಿರ್ಮಾಪಕಿ ಎಸ್ ಎನ್ ಮಾಲಾ, ನಿರ್ದೇಶಕ ವೇದಿಕ್ ವೀರ, ಮುಖಂಡರಾದ ಸೀಕಲ್ ಆನಂದಗೌಡ, ನಗರಸಭೆ ಸದಸ್ಯರಾದ ಅನಿಲ್ ಕುಮಾರ್, ನಾರಾಯಣಸ್ವಾಮಿ, ಫುಡ್ ಮನೋಹರ್, ಸುರೇಂದ್ರಗೌಡ, ಚಿಕ್ಕಮುನಿಯಪ್ಪ, ಮಧು, ಅರುಣ್ ಕುಮಾರ್, ಜ್ಞಾನೇಶ್, ಭಗತ್ ಸುರೇಶ್, ಅಜ್ಜಪ್ಪ, ರಾಮಚಂದ್ರಪ್ಪ ಇನ್ನಿತರರು ಹಾಜರಿದ್ದರು.
ನಗರದಲ್ಲಿ, ನಾಡಿನಲ್ಲಿ ಈಗಾಗಲೇ ಸಾಕಷ್ಟು ನಮ್ಮ.
ಕನ್ನಡ ಚಲನಚಿತ್ರರಂಗದಲ್ಲಿ ಸಾಕಷ್ಟು ಹೀರೋ ಇರ್ಬೋದು, ಸಾಕಷ್ಟು ಡೈರೆಕ್ಟರ್ ಇರ್ಬೋದು, ಇರ್ತಕ್ಕಂಥದ್ದು ಇತಿಹಾಸ ಇದೆ. ಅದೇ ನಿಟ್ಟಿನಲ್ಲಿ ಇವತ್ತು ನಮ್ಮ ಬಚ್ಚಳ್ಳಿ ಅಭಿರಾಮ್ ಅವರು ನಟನೆ ಮಾಡಿ ಒಳ್ಳೆ ಟೀಮ ಮಾಲವರ ಟೀಮಲ್ಲಿ ಒಳ್ಳೆ ಡೈರೆಕ್ಷನ್ನು ದಶರಥಿ ಒಂದು ಚಿತ್ರವನ್ನು ನಮ್ಮ ಇವತ್ತು ಶಿಡ್ಲಘಟ್ಟ ನಗರದ ದೇವಸ್ಥಾನದಲ್ಲಿ ನಮ್ಮ ಪೂಜಮ್ಮ ತಾಯಿಯ ಸನ್ನಿಧಿಯಲ್ಲಿ ಇವತ್ತು ಚಲನಚಿತ್ರ ಆರಂಭ ಮಾಡಿದರೆ. ಈ ಚಿತ್ರ ಟೈಮಲ್ಲಿ ಸಂಪೂರ್ಣ ಆಗಿ ಒಳ್ಳೆಯ ಚಿತ್ರ ಆಗಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆಯ ಹೆಸರು ಬರಲಿ ಅಂತೇಳಿ ತಮಗೆ ಈ ಈ ಒಂದು ತಾಯಿಯ ಸನ್ನಿಧಿಯಲ್ಲಿ ತಮಗೆಲ್ಲ ಆಲ್ the best ಹೇಳ್ತಾ ಇದ್ದೀನಿ. ಅವಿ ಬಾರಪ್ಪ.
ನಂಟಿದೆ. ಅಂದ್ರೆ ರಿಯಾಲಿಟಿ ಬೇಸ್ಡ್ ಮೇಲೆ ಕಂಟೆಂಟ್ ಇಟ್ಕೊಂಡು ಸಿನಿಮಾ ಮಾಡ್ತಾ ಇರೋದು ನಾವು. ಅದಕ್ಕೆ ಇದೇ ಜಾಗದಲ್ಲಿ ಇಲ್ಲೇ ಮುಹೂರ್ತ ಮಾಡಿ ಇಲ್ಲೇ ಶೂಟಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಪ್ಲಾನ್ ಮಾಡ್ಕೊಂಡು ಟೀಮ್ ಎಲ್ಲ ಇಟ್ಕೊಂಡು ಮಾಡ್ತಾ
ಇದು ಏನು ಯಾವ
ಇದು. ಮಹಾಭಾರತಕ್ಕೆಲ್ಲ ಏನು ಲಿಂಕ್ ಇಲ್ಲ, ಕಂಪ್ಲೀಟ್ಲಿ ಇದೊಂದು ಕಾಲ್ಪನಿಕ ಚಿತ್ರ.
ಸರ್, ಈ ಒಂದು ಚಿತ್ರದಲ್ಲಿ
ಒಂದಷ್ಟು ತಗೊಂಡು ಆಮೇಲೆ ಇತಿಹಾಸದಲ್ಲಿ ಏನೇನು ನಡೆದಿದೆ ಅದನ್ನೆಲ್ಲ ರೆಫರೆನ್ಸ್ ಇಟ್ಕೊಂಡು ಮಾಡಿರೋ ಕಂಟೆಂಟ್.
ಈ ದಶರಥಿ ಅನ್ನೋದಕ್ಕೆ.
ಅಂತ ಇವರು ಲೀಡ್ ಮಾಡ್ತಾ ಇರೋದು. ಕಾವ್ಯ ಅಂತ ಇನ್ನೊಂದು ಫಿಮೇಲ್ ಲೀಡ್ ಮಾಡ್ತಿದ್ದಾರೆ. ಆಮೇಲೆ ಇನ್ನೊಂದಷ್ಟು ಮುಖ್ಯ ಪಾತ್ರಕ್ಕೆ ಆ ನಮ್ಮ ಇವರು ಯಾರೋ ಪ್ರದೀಪ್ ರಾವತ್ ವಿಲನ್ ಅಲ್ಲಿ ಮಾಡ್ತಿದ್ದಾರೆ. ಆಮೇಲೆ ರಮ್ಯಾ ಕೃಷ್ಣ ಅವರು ಮುಖ್ಯ ಭೂಮಿಕೆಯಲ್ಲಿ ಕಾಣಿಸ್ಕೊತಾ ಇದ್ದಾರೆ. ಆಮೇಲೆ ನಮ್ಮ ಪ್ರಿಯಾಂಕಾ ಪ್ರಿಯಾಮಣಿ ಅವರು ಒಬ್ರು ಮಾಡ್ತಿದ್ದಾರೆ. ಸೊ ಒಂದಷ್ಟು ಆರ್ಟಿಸ್ಟ್ ದಂಡಗಳೇ ಇದೆ, ತುಂಬಾ ಕ್ಯಾರೆಕ್ಟರ್ಸ್ ಇದೆ. ಸೊ ಪ್ಲಾನ್ ಮಾಡ್ಕೊಂಡು ಮಾಡ್ತಾ ಇದ್ದೀವಿ.
ಈ ಸಿನಿಮಾ ತುಂಬಾನೇ ಒಳ್ಳೆ ಸಿನಿಮಾ ಆಗಿ ಬರುತ್ತೆ ಅಂತ ನಾವೆಲ್ಲ ಅನ್ಕೊಂಡಿದ್ವಿ. ಆಗಿ ಬರ್ಬೇಕನ್ನೋ ನಿಮ್ಮೆಲ್ಲರ ಇದೇ ರೀತಿ ಸಹಾಯ ಸಹಕಾರ ನಮಗಿರಬೇಕು. ಮತ್ತೆ ನಾನು ಈ ಊರಿನ ಹುಡುಗ, ಶಿಡ್ಲಘಟ್ಟದ ಹುಡುಗ, ನಿಮ್ಮೆಲ್ಲರ ಸಹಾಯ ಸಹಕಾರ ಹೀಗೆ ಕೊಡ್ತಾ ಇದ್ರೆ ಒಂದೊಳ್ಳೆ ಚಿತ್ರನ ನಮ್ಮ ಶಿಡ್ಲಘಟ್ಟದವ್ರ ಕಡೆಯಿಂದ ಕೊಡೋದಕ್ಕೆ ನಾವು ರೆಡಿ ಇದ್ದೀವಿ. Thank you.